ಹೆಲೋ ವೀಕ್ಷಕರೇ, welcome to my channel. ನಾನು ಉಮಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಈ ಕೇಕು. ಇದೇ ಕೇಕ್ ರೆಸಿಪಿಯನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಇದೇನು ಮಹಾ ಎಲ್ಲ ಕೇಕ್ ಇದೇ ಥರ ಇರುತ್ತೆ ಅಂತ ಅನ್ನಿಸ್ತಿದೆಯಾ ನಿಮಗೆ? ಇದು ಸ್ಪೆಷಲ್ ಕೇಕ್, ಯಾಕಂದರೆ ಇದಕ್ಕೆ ನಾನು ಉಪಯೋಗಿಸಿರೋದು ತುಂಬ ಸಿಂಪಲ್ ಆದಂತಹ ನಮ್ಮ ಮನೆಯಲ್ಲಿ ಯಾವಾಗಲೂ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳು. ಇಲ್ಲಿ ನೋಡಿ, ನಾನು ಒಂದು ಕಪ್ಪು ಬಾಂಬೆ ರವೆಯನ್ನು ತೊಗೊಂಡಿದ್ದೇನೆ, ಹಾಗೆ ಅರ್ಧ ಕಪ್ಪು ಸಕ್ಕರೆಯನ್ನು ತೊಗೊಂಡಿದ್ದೇನೆ, ಒನ್ ಥರ್ಡ್ ಕಪ್ಪು ಎಣ್ಣೆ ತೊಗೊಂಡಿದ್ದೇನೆ. ನೀವು ಬೆಣ್ಣೆ ಬೇಕಿದ್ದರೂ ತೊಗೋಬಹುದು. ಹಾಗೆ ಒನ್ ಫೋರ್ತ್ ಕಪ್ಪು ಮೈದಾ ತೊಗೊಂಡಿದ್ದೇನೆ. ಈಗ ನಾನು ಬಾಂಬೆ ರವೆ ಮತ್ತು ಮೈದಾವನ್ನು ಒಂದು ಬಟ್ಲಿಗೆ ಹಾಕಿಟ್ಕೋತೇನೆ. ಈಗ ನಾನು ರವೆ ಅಳತೆ ಮಾಡಿಕೊಂಡ್ನಲ್ವಾ, ಅದೇ ಕಪ್ಪಿನಿಂದ ಒಂದು ಕಪ್ಪು ಮಜ್ಜಿಗೆಯನ್ನು ತಗೋತಾ ಇದ್ದೇನೆ. ಇದು ನಾನು ಬೆಣ್ಣೆ ತೆಗೆದಂತಹ ಮಜ್ಜಿಗೆ. ನೀವು ಯಾವುದೇ ಮಜ್ಜಿಗೆಯನ್ನು ತಗೋಬಹುದು, ಆದರೆ ಅದು ಜಾಸ್ತಿ ಹುಳಿ ಇರಬಾರ್ದು. ನಾನು ಮಿಕ್ಸರ್ ಜಾರಿಗೆ ಮಜ್ಜಿಗೆ, ಒನ್ ಥರ್ಡ್ ಕಪ್ಪು ಎಣ್ಣೆ ಮತ್ತು ಹಾಫ್ ಕಪ್ ಸಕ್ಕರೆಯನ್ನು ಹಾಕಿ ಮಿಕ್ಸರ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ನೋಡಿ, ಇದು ಕೇಕ್ ಟಿನ್ನಿಗೆ ನಾನು ಎಣ್ಣೆ ಸವರಿ ಅದರ ಮೇಲೆ ಮೈದಾವನ್ನು ಡಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಈಗಾಗಲೇ ಹಳೆ ಕುಕ್ಕರನ್ನು ಕೂಡ ಗ್ಯಾಸ್ ಸಿಮ್ನಲ್ಲಿಟ್ಟು ಕಾಯಲಿಕ್ಕಿಟ್ಟಿದ್ದೀನಿ. ಮಜ್ಜಿಗೆ ತುಂಬ ಹುಳಿ ಇರಬಾರ್ದು, ಅದು ಒಂದು ಸ್ವಲ್ಪ ಗಮನದಲ್ಲಿ ಇರಲಿ. ಇಲ್ಲಿ ನೋಡಿ, ನಾನು ಮಿಕ್ಸರ್ನಲ್ಲಿ ಎಣ್ಣೆ, ಮಜ್ಜಿಗೆ ಮತ್ತು ಸಕ್ಕರೆಯನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಇದು ರವೆ ಮತ್ತು ಮೈದಾ ಸೇರಿಸಿ ಇನ್ನೊಂದು ಸಾರಿ ಮಿಕ್ಸರ್ ಮಾಡ್ಕೋತೀನಿ. ಇದು ರವೆ ಒಂದು ಸ್ವಲ್ಪ ಸಣ್ಣ ಆಗಬೇಕು, ಹಾಗೆ ಇದನ್ನು ಮಿಕ್ಸಿಯಲ್ಲಿ ಮಾಡ್ಕೊಳ್ಳಿ. ನೀವು ಇದಕ್ಕೆ ಚಿರೋಟಿ ರವೆಯನ್ನು ಕೂಡ ಬಳಸಬಹುದು, ಅದು ಚೆನ್ನಾಗಿರುತ್ತೆ. ಈ ಹಿಟ್ಟನ್ನು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿ ಅದನ್ನು ನೆನೆಲಿಕ್ಕೆ ಬಿಡಬೇಕು. ಇಲ್ಲಿ ನೋಡಿ, ಇದು ಇಪ್ಪತ್ತು ನಿಮಿಷದ ನಂತರ ಈ ರೀತಿ ನೆನೆದಿದೆ. ನೀವು ಈ ಸ್ಟೇಜಲ್ಲಿ ಬೇಕಿದ್ದರೆ ಒಂದು ಸರಿ ಮತ್ತೆ ಮಿಕ್ಸರ್ ಮಾಡ್ಕೋಬಹುದು. ಆಗ ನಮ್ಮ ಕೇಕು ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನೀಗ ಒನ್ ಫೋರ್ತ್ ಕಪ್ನಷ್ಟು ಮಿಲ್ಕ್ ಪೌಡರನ್ನು ಸೇರಿಸ್ತಾ ಇದ್ದೇನೆ. ಇದು ಆಪ್ಷನಲ್ಲು. ಇದನ್ನು ಸೇರಿಸೋದ್ರಿಂದ ನಮ್ಮ ಕೇಕಿಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇದು ಒಂದು ಚೂರು ಗಂಟಿಲ್ಲದ ರೀತಿಯಲ್ಲಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಕಲಸ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಟೂಟಿ ಫ್ರೂಟಿಯನ್ನು ಇದೇ ಸಮಯದಲ್ಲಿ ಮಿಕ್ಸ್ ಮಾಡ್ಕೋಬಹುದು. ಇದು ಟೀ ಟೈಮ್ ಕೇಕ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ಕ್ರೀಮು ಅದರದ್ದು ಅವಶ್ಯಕತೆ ಏನು ಇರೋದಿಲ್ಲ. ಇದನ್ನು ಚೆನ್ನಾಗಿ ನೀವು ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ತ್ರೀ ಫೋರ್ ಡ್ರಾಪ್ಸ್ನಷ್ಟು ವೆನಿಲಾ ಎಸೆನ್ಸನ್ನು ಸೇರಿಸ್ತಾ ಇದ್ದೀನಿ. ನೀವು ಇದು ಇಲ್ಲದಿದ್ದರೆ ಏಲಕ್ಕಿ ಪುಡಿಯನ್ನು ಸೇರಿಸಬಹುದು. ನಾವು ಈ ವೆನಿಲಾ ಎಸೆನ್ಸನ್ನು ಸೇರಿಸೋದ್ರಿಂದ ಇದಕ್ಕೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಕೇಕಿನ ಬ್ಯಾಟ್ರು ಇಷ್ಟು ದಪ್ಪ ಇರಬೇಕು. ಈ ಕೇಕ್ ರೆಸಿಪಿಯನ್ನು ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ನಾನೀಗ ಇದಕ್ಕೆ ಒನ್ ಫೋರ್ತ್ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ, ಹಾಫ್ ಸ್ಪೂನಷ್ಟು ಬೇಕಿಂಗ್ ಪೌಡರನ್ನು ಹಾಕ್ತಾಯಿದ್ದೀನಿ. ಅದರ ಮೇಲೆ ಒಂದು ಚೂರು ಮಜ್ಜಿಗೆಯನ್ನು ಹಾಕ್ತಾ ಇದ್ದೀನಿ. ಇದರಿಂದ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರು ಬೇಗ ಆ್ಯಕ್ಟಿವೇಟ್ ಆಗುತ್ತೆ. ಇಲ್ಲಿ ನೋಡಿ ಹೇಗೆ ನೊರೆ ನೊರೆ ಬರ್ತಾ ಇದೆ. ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರನ್ನು ಹಾಕಿದ ನಂತರ ನಾವು ತುಂಬ ಫಾಸ್ಟಾಗಿ ಅದನ್ನು ಮಿಕ್ಸ್ ಮಾಡಿ ಕೇಕ್ ಬೇಕ್ ಮಾಡಲಿಕ್ಕೆ ಇಟ್ಟುಬಿಡಬೇಕು. ಅದಕ್ಕೆ ನಾನು ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರನ್ನು ಕೊನೆಗೆ ಸೇರಿಸೋದು. ಈಗ ನಾನು ಆ ಬ್ಯಾಟ್ರನ್ನು ಕೇಕ್ ಮೌಲ್ಡಿಗೆ ಹಾಕ್ತಾ ಇದ್ದೀನಿ. ನಾನು ನಿಮಗೆ ಈ ಮೊದಲೇ ಹೇಳಿದಂತೆ ಕುಕ್ಕರನ್ನು ಆಲ್ರೆಡಿ ನಾನು ಗ್ಯಾಸ್ ಸಿಮ್ ಮಾಡಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ನೀವು ಈ ಸ್ಟೇಜಲ್ಲಿ ಮೇಲ್ಗಡೆ ಬೇಕಿದ್ದರೆ ಟೂಟಿ ಫ್ರೂಟಿ ಅಥವಾ ಯಾವುದೇ ಡ್ರೈ ಫ್ರೂಟ್ಸು ಬೇಕಿದ್ದರೆ ಹಾಕ್ಕೋಬಹುದು. ನಾನು ಇದನ್ನು ಟೀ ಟೈಮ್ ಕೇಕು ಅಂತ ಹೇಳಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಕುಕ್ಕರನ್ನು ಈಗಾಗಲೇ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಅದರಲ್ಲಿ ನಾನೀಗ ಈಗ ಕೇಕ್ ಪಾತ್ರೆಯನ್ನು ಇಟ್ಟು ಕುಕ್ಕರನ್ನು ಮುಚ್ತಾ ಇದ್ದೀನಿ. ನಾನು ಕುಕ್ಕರಿನ ಗ್ಯಾಸ್ಕೆಟು ಮತ್ತು ಸೀಟಿಯನ್ನು ತೆಗೆದಿದ್ದೀನಿ. ಇಲ್ಲಿ ನೋಡಿ, ನಾನು ಇಪ್ಪತ್ತು ನಿಮಿಷ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೆ, ಮತ್ತು ಇಪ್ಪತ್ತು ನಿಮಿಷ ಅದನ್ನು ಸಿಮ್ನಲ್ಲಿಟ್ಟಿದ್ದೆ. ಫಾರ್ಟಿ ಫೈವ್ ಮಿನಿಟ್ಸ್ ನಂತರ ಇಲ್ಲಿ ನೋಡಿ, ನಮ್ಮ ಕೇಕು ತುಂಬ ಚೆನ್ನಾಗಿ ಬೇಕಾಗಿದೆ. ಈಗ ಇದನ್ನು ನಾವು ತೆಗೆದು ಆರಲಿಕ್ಕಿಡೋಣ. ಒಂದು ಎರಡು ಗಂಟೆ ಆರಿದ ನಂತರ ನಾನಿದನ್ನು ಮೌಲ್ಡ್ನಿಂದ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೇಕು ಅಲ್ವಾ? ನೀವು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲ ನನ್ನ ಧನ್ಯವಾದಗಳು. ಇಲ್ಲಿ ನೋಡಿ, ನಮ್ಮ ಕೇಕ್ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಿ ಅಲ್ವಾ? ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ತುಂಬ ಸೂಪರ್ ಆಗಿತ್ತು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ಕೇಕು ಇಷ್ಟವಾಗಿದೆ. Thank you.